ಇದು ಕಾಮನ್ ರೆಸ್ಪಿರೇಟ್ರಿ ಇನ್ಫೆಕ್ಷನ್ಸಿಂದನೇ ಆಗೋದು, ನೆಗಡಿ ಬರೋದು.
ಹ್ಞೂ
ಆ್ಯಂಡ್ ಫಸ್ಟ್ ಅಂತೂ ಸ್ಟಾರ್ಟ್ ಆಗೋದು ಇದು ಕೋಲ್ಡಿಂದ, ಎಲರ್ಜಿಯಿಂದಾನೇ ಸ್ಟಾರ್ಟ್ ಆಗೋದು.
ಹ್ಞೂ ಹ್ಞೂ
ಬಟ್ ಇದಕ್ಕೆ ಒಂದು ಟೂ ಡೇಸ್ ಟು ಫೈವ್ ಡೇಸ್ವರೆಗೂ ಸೆಲ್ಫ್ ಲಿಮಿಟಿಂಗ್, ನಾನು ಮುಂಚೆನೇ ಹೇಳಿದ್ದೆ ಸೆಲ್ಫ್ ಲಿಮಿಟಿಂಗ್ ಪ್ರಾಬ್ಲಮ್ ಇದು, ತಾನೇ ಸರಿಯಾಗುತ್ತೆ.
ಹೌದು.
ಜಸ್ಟ್ ಸಿಂಪ್ಟಮ್ಯಾಟಿಕ್ ತಗ ಟ್ರೀಟ್ಮೆಂಟ್ ತೊಗೊಂಡ್ರೇನು ವಿತ್ ಸಮ್ಟೈಮ್ಸ್ ವಿತೌಟ್ ಟ್ರೀಟ್ಮೆಂಟೇನೆ ತಾನೇ ಸರಿಯಾಗಿಬಿಡ್ತವೆ ಒಂದು three to five days.
ಹ್ಞೂ ಹ್ಞೂ
But depending upon ಕೆಲವೊಂದು ವೈರಸ್ ಮೇಲೆ ಇರೋದು, ಅವ್ರದ್ದು ಇನ್ಕ್ಯುಬೇಷನ್ ಪೀರಿಯಡ್ ಮೇಲೆ ಇರೋದು, ಅಪ್ ಟು ಸೆವೆನ್ ಡೇಸ್ವರೆಗೂ ತೊಗೋಬೋದು.
ಹ್ಞೂ ಹ್ಞೂ ಹ್ಞೂ
ಈಗ ಸೆವೆನ್ ಡೇಸ್ ಆದಮೇಲೇನು ಕೆಲವೊಬ್ರಿಗೆ ಸಿಮ್ಟಮ್ಸ್ ಇರುತ್ತೆ, ಹದಿನೈದು ದಿವಸವರೆಗೂ ಇರುತ್ತೆ.
ಹೌದು. ಹ್ಞೂ
ಅಂದರೆ ಸೆವೆನ್ ಡೇಸ್ ಆದಮೇಲೆ ಅದು ಏನು ಇನ್ಫ್ಲಮೇಟ್ರಿ ಪ್ರೊಸೆಸ್ ಇರುತ್ತೆ ಅದು ಸ್ಟಾರ್ಟ್ ಆಗಿ ಸೆಕೆಂಡ್ರಿಲಿ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಆಗಿದ್ದರೆ ಅದು ಕಂಟಿನ್ಯೂ ಆಗುತ್ತೆ.
ಹ್ಞೂ ಹ್ಞೂ
ಆವಾಗ ನಮ್ಮದು ಆ್ಯಂಟಿಬಯೋಟಿಕ್ ರೋಲ್ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಫಸ್ಟ್ ಫೈವ್ ಡೇಸಲ್ಲಿ ಅಷ್ಟೊಂದು ಟ್ರೀಟ್ಮೆಂಟ್ ಅವಶ್ಯಕತೆ ಇರಲ್ಲ.
ಸುಮ್ಮನೆ ನೆಗಡಿ ಆದ ತಕ್ಷಣ ಒಂದೆರಡು ಸಲ ಆಕ್ಷಿ ಆದ ತಕ್ಷಣ ನಮ್ಗೆ ಆ್ಯಂಟಿಬಯೋಟಿಕ್ ಕೊಡಿ ಅಂತ ಹೇಳೋದೇನಿದೆ ಅದು ಖಂಡಿತವಾಗಿ ತಪ್ಪು, ಅದಕ್ಕೆ ಬೇಕಾಗಲ್ಲ.
ತಪ್ಪು. ನೈಂಟಿ ಪರ್ಸೆಂಟ್ ಆ್ಯಂಟಿಬಯೋಟಿಕ್ ತಗೊಳ್ಳೋದು ಅದು ಅಬ್ಯೂಸೇ, ಅದು ತಪ್ಪು.
ಹ್ಞೂ ಅದೇ ಹಾ ಏನಾದರೂ ಬ್ಯಾಕ್.
ಆ್ಯಂಡ್ ಸೆಲ್ಫ್ ಸೆಲ್ಫ್ ಮೆಡಿಕೇಷನ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಅವಾಯ್ಡ್ ಮಾಡಿ.